ಅಲ್ಲ ಈ ಶ್ರೀ ಶಕ್ತಿ ಮಾಡಿದ್ ನಿಮ್ಗೆ ಒಳ್ಳೆಯದಾಗ್ಲಿಲ್ವಾ ಅಲ್ಲ ಈ ಶ್ರೀ ಮನೆ ತಗ ಕೆಲಸ ಮಾಡೋದ್ ಬಿಟ್ಟು ದೇವಸ್ಥಾನಕ್ಕೂ ನಿಮಗ್ ತೊಂದ್ರೆ ಆಗತ್ತಲ್ಲ ಎಜುಕೇಶನ್ ಡ್ರಾಪ್ ಆದ್ರೆ ನಾಳೆ ತಗೊಳ್ಳಕ್ ಆಗಲ್ಲ ಆಗಲ್ಲ ಅಂಕಲ್ ಬಸ್ಟ್ಯಾಂಡ್ ಅಲ್ಲಿ ತುಂಬಿಸ್ಕೊಂಡ್ ಬರ್ತಾರೆ ಅಂಕಲ್ ಮೈದ್ರಾಲು ಇದ್ರು ನಿಲ್ಸಲ್ಲ ಅಂಕಲ್ ನಾವೇನು ಇವತ್ತು ಮೈಸೂರು ಲಾಂಗ್ ರೋಟ್ ಹೋಗೋ

ಷ್ಟೇ ಬರೋದಿಲ್ಲ ಎಲ್ಲಾರ್ಗು ಮಾಡ್ಲಿ ಸೀನಿಯರ್ಟಿ ಮಾಡ್ಲಿ ಏನಪ್ಪ ಎಲ್ಲಾರ್ಗು ಸ್ಟೂಡೆಂಟ್ ಬಸ್ ಬೀಳ್ಲಿ ಅಷ್ಟೇ ಸರ್ ನಾವ್ ಯಾವ ಶಕ್ತಿ ಯೋಜನೆ ಮಾಡ್ಕೊಳ್ಳಿ ಏನಾದ್ರು ಮಾಡ್ಕೊಳ್ಳಿ ನಮ್ಗೆ ಬಸ್ ಬಿಡ್ಲಿ ಅಷ್ಟೇ ಸರ್ ನಾವಿನ್ನೇನು ಅಡ್ಡ ಹಾಕಿ